ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿಯ ಸರ್ಕಾರಿ ಹೆಣ್ಣುಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಪಾಲಕ ಪೋಷಕ ಮತ್ತು ಶಿಕ್ಷಕ ಮಹಾಸಭೆಯನ್ನು ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಘನ ಸರ್ಕಾರದ ಆದೇಶದಂತೆ ಕರೆಯಲಾದ ಪಾಲಕ ಪೋಷಕ ಶಿಕ್ಷಕ ಮಹಾಸಭೆಯಲ್ಲಿ ಪಾಲ್ಗೊಂಡ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಶಿಕ್ಷಣ ಪ್ರೇಮಿಗಳು ಪಾಲಕ ಪೋಷಕ ಬಂಧುಗಳನ್ನು ಅತ್ಯಂತ ಗೌರವಯುತವಾಗಿ ಪುಷ್ಪಗುಚ್ಛ ನೀಡುವುದರ ಜೊತೆಗೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಅವರನ್ನು ವೇದಿಕೆಗೆ ಕರೆತರಲಾಯಿತು. ಸ್ವಾಗತ ಗೀತೆ, ಪ್ರಾರ್ಥನೆ ನಂತರ ಉದ್ಘಾಟಗೊಂಡ ಮಹಾಸಭೆಯು ವ್ಯವಸ್ಥಿತವಾಗಿ ಸಾಗಿತು. ಭಾರತದ ಸಂವಿಧಾನದ ಪೀಠಿಕೆಯನ್ನು ಓದಿ ಹೇಳಲಾಯಿತು. ನಂತರ ಪ್ರಸ್ತಾವಿಕವಾಗಿ ಮಾತನಾಡಿದ ಶಾಲೆಯ ಮುಖ್ಯ ಗುರುಗಳು ಮಲ್ಲಿಕಾರ್ಜುನ ರಾಜ್ನಾಳ್ ರವರು ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಸಿಗುವ ಸರ್ಕಾರಿ ಸೌಲಭ್ಯಗಳ ಕುರಿತು ಪಾಲಕರಿಗೆ ತಿಳಿಸುತ್ತಾ, ಶಾಲೆಯಲ್ಲಿ ಸಿಗುವ ಕ್ಷೀರಭಾಗ್ಯ ಯೋಜನೆ, ರಾಗಿ ಮಾಲ್ಟ್, ಮಧ್ಯಾಹ್ನ ಬಿಸಿ ಊಟ, ಮೊಟ್ಟೆ ಬಾಳೆಹಣ್ಣು, ಉಚಿತ ಪಠ್ಯಪುಸ್ತಕ, ಉಚಿತ ಸಮವಸ್ತ್ರ, ಉಚಿತ ಶೂ ಸಾಕ್ಸ್, ಸ್ಕಾಲರ್ಶಿಪ್ ಮತ್ತು ನುರಿತ ಶಿಕ್ಷಕರಿಂದ ಗುಣಾತ್ಮಕ ಬೋಧನೆ ಹೀಗೆ ಮೊದಲಾದ ಸರ್ಕಾರದ ಯೋಜನೆಗಳು ಕುರಿತು ಪಾಲಕರಿಗೆ ಪರಿಚಯ ನೀಡಿದರು. ಮುಂದುವರೆದು ಶಾಲೆಗೆ ನೀಡಿದ ದೇಣಿಗೆ ವಿಚಾರವನ್ನು ಮಾತನಾಡಿ, ಸಾಕಷ್ಟು ಶಿಕ್ಷಣ ಪ್ರೇಮಿಗಳು ಶಾಲೆಗೆ ಕೊಡುಗೆ ನೀಡಿದ್ದಾರೆ. ಅದರಲ್ಲಿ ಎಪ್ಪತ್ತೈದು ಸಾವಿರ ಮೌಲ್ಯದ ಸ್ಮಾರ್ಟ್ ಟಿವಿಯನ್ನು ನೀಡಿದ ಗ್ರಾಮದ ಶಿವು ಗುಂಡಾನವರು ಮತ್ತು ಶಿವಾನಂದ ಶಿವಯೋಗಿರವರನ್ನು ಸ್ಮರಣೆ ಮಾಡಿ ಅವರಿಗೆ ಅಭಿನಂದನೆಗಳು ಹೇಳುವುದರ ಜೊತೆಗೆ ಶಾಲೆಗೆ ರಾಮಚಂದ್ರ ಹೂಗಾರ, ಬಾಬು ಮಸಬಿನಾರ, ರೇವಣಪ್ಪ ತೋಟದ ಬಾಬು ಬಿರಾದಾರ್, ಲಕ್ಷ್ಮೀ ಚೌಧರಿ, ಸಿದ್ದಪ್ಪ ಬಜ್ಜಂತ್ರಿ, ಅನೇಕ ಪಾಲಕರು, ಪೋಷಕರು, ಶಿಕ್ಷಣ ಪ್ರೇಮಿಗಳು ಮತ್ತು ಶಿಕ್ಷಕರು, ಗುರುಮಾತೆಯರು ಪಾಲ್ಗೊಂಡಿದ್ದರು. ಹಾಗೆ ಇದು ಹೆಣ್ಣು ಮಕ್ಕಳ ಶಾಲೆಯಾದ ಪ್ರಯುಕ್ತ ಪೋಸ್ಕೋ ಕಾಯ್ದೆ ಕುರಿತು ಪಾಲಕರಲ್ಲಿ ಜಾಗೃತಿ ಮೂಡಿಸಿದರು. ಜೊತೆಗೆ ಮಕ್ಕಳು ಓದಿನ ಕಡೆಗೆ ಗಮನಹರಿಸಿ ಮಕ್ಕಳ ಕಲಿಕೆಯ ಜೊತೆ ಅವರಲ್ಲಿ ಸಂಸ್ಕಾರ, ದೇಶಭಕ್ತಿ, ಶಿಸ್ತು, ಸಂಯಮ ಮೊದಲಾದ ವ್ಯಕ್ತಿತ್ವದ ಮಜಲುಗಳನ್ನು ಮಕ್ಕಳಲ್ಲಿ ಮೂಡುವಂತೆ ಮಾಡಬೇಕಾದ ಕರ್ತವ್ಯ ಮತ್ತು ಅನಿವಾರ್ಯತೆ ಪಾಲಕ ಶಿಕ್ಷಕರಾದ ನಮ್ಮಿಬ್ಬರ ಮೇಲೆ ಜಾಸ್ತಿನೇ ಇದೆ ಎಂದು ತಿಳಿಸಿದರು. ಶಾಲೆಯು ಇನ್ನು ಅಭಿವೃದ್ಧಿ ಪಥದತ್ತ ಸಾಗಲು ಭಾಗವಹಿಸಿದ ಪಾಲಕರ ಸಲಹೆಗಳನ್ನು ಆಲಿಸಿ ಅವುಗಳನ್ನು ಅನುಪಾಲನೆಗೆ ತರಲಾಗುವುದೆಂದು ತಿಳಿಸಿದರು. ನಂತರ ಎಲ್ಲರಿಗೂ ಸಿಹಿ ಪಾಯಸ ಮತ್ತು ಪಲಾವ್ ಊಟ ಮಾಡಿ ಎಲ್ಲ ಪಾಲಕರು ಶಾಲೆಯ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಖುಷಿಪಟ್ಟರು. ಇದೇ ಸಮಯದಲ್ಲಿ ರಾಜಶೇಖರ್ ಬ್ಯಾಕೋಡ, ಬಾಬು ಮಸಬಿನಾಳ, ರೇವಂಗಪ್ಪ ತೋಟದ ಬಾಬು ಬಿರಾದರ್, ಲಕ್ಷ್ಮೀ ಚೌಧರಿ, ಸಿದ್ದಪ್ಪ ಬಜ್ಜಂತ್ರಿ, ಅನೇಕ ಪಾಲಕರು, ಪೋಷಕರು, ಶಿಕ್ಷಣ ಪ್ರೇಮಿಗಳು ಮತ್ತು ಶಿಕ್ಷಕರು, ಗುರುಮಾತೆಯರು ಪಾಲ್ಗೊಂಡಿದ್ದರು.
ಮೂರು ಕೆಂಪೇರ್ಯಾವೋ ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ಎತ್ತೊಂದು ಗಳಿಗೆ ನೆನೆದೇವು.
ಕೋಳಿ ಕೂಗ್ಯಾವ, ಮೂಡು ಕೆಂಪೇಗ್ಯಾವ. ಕೋಳಿ ಕೂಗ್ಯಾವ, ಮೂಡು ಕೆಂಪೇಗ್ಯಾವ, ಮುಗಿಲಾಗ ಹಕ್ಕಿಗಳು ಹಾರಾಡ್ಯಾವ. ಅಂದಿನ ಇಬ್ಬನಿ ಮನಿ ಮ್ಯಾಲ ಬಿದ್ದಾಗ ಜಗವನ್ನು ಬೆಳಗಲು ಬಂದ ನೇಸರ, ಎಷ್ಟೊಂದು ಸುಂದರ ನಮ್ಮ ಪರಿಸರ. ಜಗವನ್ನು ಬೆಳಗಲು ಬಂದ ನೇಸರ, ಎಷ್ಟೊಂದು ಸುಂದರ ನಮ್ಮ ಪರಿಸರ.
ದಿಂದಿನಕ ದಿಂದಿನಕ ತೈ ತೈ ತೈ, ದಿಂದಿನಕ ದಿಂದಿನಕ ತೈ ತೈ ತೈ.
ಆಹಾ. ಹೊಯ್ಯರೆ ಹೊಯ್ಯ.
ಜುಳು ಜುಳು ಹರಿಯುವ ನದಿಯನ್ನು ನೋಡಿ, ಜಲದಲ್ಲಿ ಜೀವಿಗಳು ನಲಿತಾವ ಹಾಡಿ. ಜುಳು ಜುಳು ಹರಿಯುವ ನದಿಯನ್ನು ನೋಡಿ, ಜಲದಲ್ಲಿ ಜೀವಿಗಳು ನಲಿತಾವ ಹಾಡಿ.
ನದಿಯಲ್ಲಿ ಮಾನವರೇ ಮಲಿನ ಮಾಡಬೇಡಿ, ನದಿಯಲ್ಲಿ ಮಾನವರೇ ಮಲಿನ ಮಾಡಬೇಡಿ. ವಾ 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 ವಾ.
ಮತ್ತೇನ್ ಮಾಡುವಂತೀಯಪ್ಪ?
ಜಲದಲ್ಲಿ ಜೀವಿಸುವ ಕುಲವನ್ನು ಕಾಪಾಡಿ.
ಆಯ್ತ್ ಬಿಡ್ರಿ ಅಣ್ಣಾರ.
ದಿಂದಿನಕ ದಿಂದಿನಕ ತೈ ತೈ ತೈ, ದಿಂದಿನಕ ದಿಂದಿನಕ ತೈ ತೈ ತೈ.
ಆಹಾ, ತಂದನಿ ತಾನು, ಓಹೋ, ತಾನಿ ತಂದಾನು.
ತಂದನಿ ತಾನು, ಓಹೋ, ತಾನಿ ತಂದಾನು.
ತಂಪಾಗಿ ಬೀಸುವ ಗಾಳಿಯನ್ನು ನೋಡಿ, ಆಗಸದಲ್ಲಿ ಹಕ್ಕಿಗಳು ಗರಿ ಬಿಚ್ಚಿ ಹಾರಾಡಿ. ತಂಪಾಗಿ ಬೀಸುವ ಗಾಳಿಯನ್ನು ನೋಡಿ, ಆಗಸದಲ್ಲಿ ಹಕ್ಕಿಗಳು ಗರಿ ಬಿಚ್ಚಿ ಹಾರಾಡಿ.
ಮೋಟಾರು ಕಾರ್ಖಾನೆ ಹೊಗೆ ಉಗುಳಬೇಡಿ, ಮೋಟಾರು ಕಾರ್ಖಾನೆ ಹೊಗೆ ಉಗುಳಬೇಡಿ.
ಮತ್ತೇನ್ ಮಾಡುವಂತೀಯಪ್ಪ?
ವಾಯು ಮಾಲಿನ್ಯವನ್ನು ನೀವು ಮಾಡಬೇಡಿ.
ಆಯ್ತ್ ಬಿಡ್ರಿ ಅಣ್ಣಾರ.
ಬಂಗಾರ ಬೆಳೆಯುವ ಮಣ್ಣನ್ನು ನೋಡಿ, ನಿನ್ನಾಸೆ ಗೊಬ್ಬರಕ್ಕೆ ಅಂತೆ ನೀವು ಹಾಡಿ.
ಬಾಳ ದೊಡ್ಡದೈತಿ ಅದು, ಕಳ್ಸಾಕು ಬರಂಗಿಲ್ಲ ಇಷ್ಟು ದೊಡ್ಡದು ವಿಡಿಯೋ ಮಾಡಿದ್ರ.
ಬಂಗಾರ ಬೆಳೆಯುವ ಮಣ್ಣನ್ನು ನೋಡಿ.